ಓಕೆ.
ಎಲ್ಲರಿಗೂ, ಕನ್ನಡ ಸಮಾಜದವರಿಗೆ ನಾನು ಗಣೇಶ ಚತುರ್ಥಿಯ ಶುಭಾಶಯಗಳನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಇವತ್ತು ದುರ್ಗಾ ಸಮಿತಿಯವರು ಸಾರ್ವಜನಿಕ ಗಣಪತಿಯನ್ನು ಕೂರಿಸಿದ್ದಾರೆ. ಎಲ್ಲ ದುರ್ಗಾ ಸಮಿತಿಯ ಕಮಿಟಿಯ ಎಲ್ಲ ಸದಸ್ಯರಿಗೂ ನಾನು ಧನ್ಯವಾದವನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಯಾಕಂತ ಹೇಳಿದರೆ, ಅಯೋಧ್ಯದ ಒಂದು ಥೀಮನ್ನು ಇಲ್ಲಿ ಸೃಷ್ಟಿ ಮಾಡಿದ್ದಾರೆ. ಈ ಯಾರು ಇದ್ರ ಬಗ್ಗೆ ಯೋಚಿಸಿದರೆ ಅವರು ತುಂಬ ಬುದ್ಧಿವಂತರು ಮತ್ತು ಎಲ್ಲ ಧರ್ಮ ಜಾತಿಯ ಬಗ್ಗೆ ಒಂದು ಥೀಮ್ ಇಟ್ಕೊಂಡಾದಂಥವ್ರಿಗೆ ನನ್ನದೊಂದು ಸೆಲ್ಯೂಟು. ಹಾಗೆ ಇದೇ ರೀತಿ ನಾನು ಎಲ್ಲ ಕನ್ನಡ ಜನರಿಗೂ, ಸ್ಪೆಷಲ್ಲಾಗಿ ಗೋವಾದಲ್ಲಿ ಎಷ್ಟು ಕನ್ನಡದವರಿದ್ದರೆ ಎಲ್ಲರೂ ಬಂದು ಒಂದ್ಸಲ ಇಲ್ಲಿ ವಿಸಿಟ್ ಮಾಡಬೇಕಂತೇಳಿ ನಾನು ಅವ್ರಿಗೆ ಕೇಳ್ಕೊಳ್ತೇನೆ. ಯಾಕಂದರೆ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ, ಇಷ್ಟು ಒಳ್ಳೇದು ಮಾಡಿದ್ದಾರೆ. ಇದೇ ರೀತಿ ನೆಕ್ಸ್ಟ್ ಟೈಮ್ ಆ ಗಣಪತಿ ಒಂದು ಕಳಸ ಭಾಳ ನೋಡಿ, ಅದು ನಮ್ಮ ಅಯೋಧ್ಯದ ಒಂದು ಥೀಮ್ ನೋಡಿ, ಹಿಂದ್ಗಡೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ರಾಮ ಮಂದಿರ.
ಅದೇ.
ಶ್ರೀ ದುರ್ಗಾದೇವಿ ಗಣಪತಿ ಜುವಾರ್ ನಗರದಲ್ಲಿ ನಾವು 8 ವರ್ಷಗಳಿಂದ ಆಚರಿಸ್ತಾ ಇದ್ದೇವೆ. ಇದು 9ನೇ ವರ್ಷ. ಈ ಸರಿ ನಮ್ಮದು ಕಮಿಟಿ ಅಭಿಪ್ರಾಯ ಏನಿತ್ತಂದರೆ, ನಾವೇನರಪ್ಪ ಬೇರೆ ತರಬೇಕು ಗಣಪತಿ. ಯಾಕಂದರೆ ಅಯೋಧ್ಯದಲ್ಲಿ ಹಲವಾರು ವರ್ಷಗಳಿಂದ ಆಗಲಂಥ ಕೆಲಸ ಈ ವರ್ಷ ಮೋದಿಯವರು ಮಾಡಿದರು. ಶ್ರೀರಾಮನ ಮೂರ್ತಿ ಮತ್ತು ಅಯೋಧ್ಯದ ಗುಡಿಯನ್ನು ನಾವು ತರಬೇಕಿಲ್ಲಿ, ಎಲ್ಲರಿಗೆ ತೋರಿಸ್ಬೇಕು ಜುವಾರ ಜನಕ್ಕೆ ಗಣಪತಿ ಕೂಡ. ಯಾಕಂದರೆ ವಿಘ್ನ ವಿನಾಶಕ ಗಣಪತಿ, ಅವನೆದುರಿಗೆ ಅವನು ರಾಮ ಇದ್ದಾನೆ. ಅದಕ್ಕಾಗಿ ನಮ್ಮ ಓಣಿಗೆಲ್ಲ ಒಳ್ಳೇದಾಗಲಿ ಅಂತ ನಮ್ಮ ಆಸೆ ಇತ್ತು. ಈಗ ಹಲವಾರು ಗೆಸ್ಟ್ಗಳು ಬಂದು ಹೋಗಿದ್ದಾರೆ, ಅದು ನೋಡಿ ತುಂಬ ಖುಷಿ ಪಟ್ಟಿದ್ದಾರೆ. ಹಲವಾರು ವರ್ಷಗಳಿಂದ ಇಲ್ಲಿ ಓಣಿಗೆ ಒಳ್ಳೆ ಒಳ್ಳೆ ಆಗ್ತಾ ಇದೆ, ಅದಕ್ಕಾಗಿ ನಾವು ತುಂಬ ಖುಷಿ ಇದ್ದೇವೆ. ಮತ್ತು ಹಲವು ಹಂಗ ಮುಂದೆ ನಾವು ಇದೇ ಥರ ಮಾಡಬೇಕಂತ ಇದ್ದೀವಿ. ಇದಕ್ಕೆಲ್ಲ ತುಂಬ ಸಪೋರ್ಟ್ ಇದ್ದಾರೆ ನಮ್ಮ ಓಣಿ ಜನ ಆಗಲಿ, ಮತ್ತು ಅತಿಥಿಗಳು ತುಂಬ ಬರ್ತಾ ಇದ್ದಾರೆ. ಅತಿಥಿಗಳು ತುಂಬ ಸಹಾಯ ಮಾಡಿದ್ದಾರೆ. ನಮ್ಮ ಯುವಕರು ಕೂಡ ಇದಕ್ಕೆ ಭಾಳ ಸಪೋರ್ಟ್ ಕೊಟ್ಟು ಈ ಸರಿ ಮುಂದೆ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಹಿರಿಯರು ಕೂಡ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಈ ಕಾರ್ಯಕ್ರಮ ನಾವು 9 ವರ್ಷದಿಂದ ಮಾಡ್ತಾ ಬಂದಿದ್ದೇವೆ. ಅಷ್ಟೇ ಅಲ್ಲದೆ ಈಗ ಇನ್ನೇ ಈಗ ಬಂದು ನಮ್ಮ ಬಿಜೆಪಿ ಕರ್ನಾಟಕ ಸೆಲ್ನ ಕನ್ವೀನರ್ ಆದಂಥ ಮುರಳಿ ಮೋಹನ್ ಸರ್ ಕೂಡ ಬಂದಿದ್ದರು. ಅವರೇ ಬಂದು ಇವತ್ತು ತುಂಬ ಖುಷಿ ಪಟ್ಟರು. ಅಷ್ಟೇ ಅಲ್ಲದೆ ಪತ್ರಕರ್ತರಾದಂಥ ನಮ್ಮ ಅನಿಲ್ ಸನೀಲ್ ಸರ್ ಕೂಡ ಬಂದಿದ್ದರು. ಅವರು ತುಂಬ ಇವತ್ತು ಖುಷಿ ಪಟ್ಟರು. ಯಾಕಂದರೆ ಕನ್ನಡದವ್ರು ಹಿಂಗೆ ಫಂಕ್ಷನ್ ಮಾಡ್ತಾ ಇದ್ದಾರೆ ಅಂತಂದು. ಹಲವಾರು ಇನ್ನೂ ಗೆಸ್ಟ್ಗಳು ಬರೋದಿದೆ. ಅದಕ್ಕಾಗಿ ಈಗ ಎಲ್ಲರೂ ಬಂದಿದ್ದಕ್ಕೆ ಅವರಿಗೂ ಕೂಡ ನಾವು ಕಮಿಟಿ ಧನ್ಯವಾದ ಹೇಳ್ತೇವೆ. ನಮಸ್ಕಾರ.
ಜುವಾರಿ ನಗರದ ಶ್ರೀ ದುರ್ಗಾದೇವಿ ಸೇವಾ ಸಮಿತಿಯ ವತಿಯಿಂದ ಸತತವಾಗಿ 9ನೇ ವರ್ಷ ಈ ಗಣಪತಿ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡ್ತಾ ಬಂದಿದ್ದೇವೆ. ಇಲ್ಲಿ ಸಾರ್ವಜನಿಕರ ಗಣಪತಿ ಅಂತ ನಾವು ಕುಂದ್ರಸಾಕತ್ತಿ 9 ವರ್ಷ ಆಯ್ತು. 9 ವರ್ಷ ಕೂಡ ಅತಿ ಒಂದು ವಿಜೃಂಭಣೆಯಿಂದ ನಾವು ಇಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತೇವೆ. ಇದಕ್ಕೆ ತುಂಬ ಗಣ್ಯರು ನಮ್ಗೆ ಬಹಳಷ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ, ಓಣಿಯವರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಜುವಾರಿ ನಗರದಲ್ಲಿ ಅತ್ಯಂತ ಒಂದು ಸುಂದರ ಒಂದು ಕ್ಷಣದಲ್ಲಿ ನಮ್ಮ ಒಂದು ಗಣಪತಿ ನೋಟವನ್ನು ಭಾಳ ಅದ್ಧೂರಿಯಾಗಿ ಜನಗಳು ಕೂಡ ಇಲ್ಲಿ ದರ್ಶನಕ್ಕೆ ಕೂಡ ಬರ್ತಾ ಇದ್ದಾರೆ. ಸಾಕಷ್ಟು ನಮ್ಮ ಗಣ್ಯಮಾನ್ಯರು ಕೂಡ ನಮ್ಮ ಕಮಿಟಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಈ ಸದ್ಯಕ್ಕೆ ಬಂದಿದ್ದು ನಮ್ಮ ಮುರಳಿ ಮೋಹನ್ ಶೆಟ್ರು, ಬಿಜೆಪಿ ಕರ್ನಾಟಕ ಸೆಲ್ಲಿನ ಅಧ್ಯಕ್ಷರಾದಂಥ ಮುರಳಿ ಮೋಹನ್ ಶೆಟ್ಟರು ಕೂಡ ಬಂದಿದ್ದರು. ಅನಿಲ್ ಸಂಧಿ ಅವರು ಬಂದಿದ್ದರು, ರಾಜೇಶ್ ಶೆಟ್ಟಿ ಅವರು ಕೂಡ ಬರೋರಿದಾರ. ಇನ್ನೂ ಹಲವಾರು ನಮ್ಮ ಹಿರಿಯರು, ಗಣ್ಯ ವ್ಯಕ್ತಿಗಳು, ಪಾಲಿಟಿಕ್ಸ್ದವರು ಎಲ್ಲರೂ, ಇದರಲ್ಲಿ ಪಾಲಿಟಿಕ್ಸ್ ಯಾವುದೂ ಇಲ್ಲದೆ, ಒಂದು ಭೇದ ಭಾವ ಮಾಡದೆ ಈ ಗಣಪತಿಯ ಒಂದು ಆಶೀರ್ವಾದ ಪಡಲಿಕ್ಕೆ ಬಹಳಷ್ಟು ಜನಗಳಿಂದ ಸಂಖ್ಯೆ ಇಲ್ಲಿ ಕೂಡ್ತಾ ಇದೆ. ಇದೇ ರೀತಿ ನಾವು ಎಲ್ಲ ಹಿಂದೂ ಧರ್ಮದವರು ಕೂಡಿ ಈ ಕಾರ್ಯಕ್ರಮವನ್ನು ಬಹಳ ಅದ್ಧೂರಿಯಾಗಿ ಆಚರಣೆ ಮಾಡಲಿಕ್ಕೆ ಇನ್ನೂ ಮುಂದಿನ ಒಂದು ಆಸಕ್ತಿಯನ್ನು ಆ ದೇವರು ನಮಗೆ ನೀಡಲಿ ಅಂತ ಹೇಳುತ್ತಾ ಈ ಒಂದೆರಡು ಮಾತನ್ನು ಹೇಳಿ ಮುಗಿಸ್ತೇನೆ. ನಮಸ್ಕಾರ.
ನಮ್ಮ ಜುವಾರಿ ನಗರದ ಸೇವಾ ಸಮಿತಿ, ಜುವಾರಿ ನಗರ ಸೇವಾ ಸಮಿತಿ ವತಿಯಿಂದ, ಜುವಾರಿ ನಗರದ ಗಣಪತಿ ಕಮಿಟಿಯಿಂದ ಮಾತಾಡುತ್ತಿದ್ದೇವೆ. ಇವತ್ತು ನಾವು ಜುವಾರಿ ನಗರದಲ್ಲಿ ಈ ವರ್ಷ, ಪ್ರತಿ ವರ್ಷವೂ 9ನೇ ವರ್ಷದ ಗಣಪತಿ ಹಬ್ಬದ ಸಂಭ್ರಮವನ್ನು ಭಾಳ ವಿಜೃಂಭಣೆಯಿಂದ ಆಚರಿಸುತ್ತಿದ್ದೇವೆ. ಈ ವರ್ಷ ನಾವು ನಮ್ಮೆಲ್ಲರಿಗೂ, ಹಿಂದೂಗಳಿಗೆ, ಸನಾತನ ಧರ್ಮದವರಿಗೆ ಅತ್ಯಂತ ಖುಷಿ ದಿನ ಆದುದರಿಂದ, ಈ ವರ್ಷ ರಾಮ ಮಂದಿರ ನಿರ್ಮಾಣವಾಗಿದ್ದಕ್ಕೆ, ನಾವು ರಾಮ ಮಂದಿರ ನೋಡೋಕ್ಕೆ ಎಷ್ಟೋ ಜನರಿಗೆ ಆಗಿರೋದಿಲ್ಲ. ಆ ಉದ್ದೇಶಕ್ಕಾಗಿ ನಾವು ಏನು ಮಾಡಿದ್ವಿ, ನಮ್ಮ ಗಣಪತಿಯೊಳಗೆ ನಮ್ಮ ಗಣಪತಿ ವಿಘ್ನ ವಿನಾಶಕ, ಎಲ್ಲರಿಗೆ ಬಂದಂಥ ವಿಘ್ನ ಹೋಳ ಮಾಡಲಿ, ಇವತ್ತು ಮೋದಿಯವರಿಗೆ ವಿಘ್ನ ಬಂದು ಅದನ್ನು ಹೋಳ ಮಾಡಲಿ ಅಂತೇಳಿ ರಾಮ ಮಂದಿರ ಜೊತೆ, ಗಣಪತಿ ಜೊತೆ ರಾಮ ಮಂದಿರ ಸ್ವತಃ ಪ್ರಭು ಶ್ರೀರಾಮನ್ನ ನಾವು ಕರ್ಕೊಂಡ್ಬಂದೀವಿ. ಇದರಿಂದ ನಮ್ಮ ಓಣಿಗಾಲಿ, ನಮ್ಮ ಜವಾಹರ್ ನಗರಕ್ಕಾಗಲಿ ಎಲ್ಲರಿಗೂ ಒಳ್ಳೆಯದಾಗತ್ತೆ. ಇದರಂತೆ ನಮ್ಮನ್ನು ಆಶೀರ್ವದಿಸಕ್ಕಾಗಲಿ, ಗಣಪತಿ ಸೇವಾ, ಗಣಪತಿ ಆಶೀರ್ವಾದ ತಗೊಂಡಕ್ಕಾಗಲಿ ನಮ್ಮ ಮುರಳಿ ಮೋಹನ್ ಶೆಟ್ಟರು ಬಂದಿದ್ದಾರೆ, ನಮ್ಮ ಅನಿಲ್ ಸನ್ನಿಧರು.
ಸುಮಾರು ಕಳೆದ 9 ವರ್ಷಗಳಿಂದ ಈ ನಮ್ಮ ಶ್ರೀ ದುರ್ಗಾದೇವಿ ಕಮಿಟಿ ವತಿಯಿಂದ ಗಣಪತಿಯ ಒಂದು ಪೂಜೆ ಪ್ರತಿ ವರ್ಷ ಸ್ಥಾಪನೆ ಮಾಡ್ತಾ ಬಂದಿದ್ದಾರೆ. ಸತತ 9 ವರ್ಷಗಳ ಒಂದು ಈ ಒಂದು ಪೂಜಾ ಫಲವಾಗಿ ಇಡೀ ಭಾರತ ದೇಶವೇ ಒಂದು ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣವಾಗಬೇಕು ಎಂಬ ಪರಿಕಲ್ಪನೆಯಲ್ಲಿ, ಸಂಕಲ್ಪದಲ್ಲಿ ಇತ್ತು. ಸಾವಿರಾರು ಜನ, ಲಕ್ಷಾನುಗಟ್ಟಲೆ ಜನ ಈ ಒಂದು ರಾಮ ಮಂದಿರ ಸಲುವಾಗಿ ತಮ್ಮ ಜೀವವನ್ನು ತೆತ್ತಿದ್ದಾರೆ. ಇಡೀ ಹಿಂದೂ ಸಮಾಜದ ಒಂದು ಕನಸಾಗಿತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣವಾಗಬೇಕು. ಆ ಒಂದು ಥೀಮನ್ನು ಇಟ್ಕೊಂಡು ವಿಘ್ನ ವಿನಾಶಕನ 9 ದಿನದ ಇಲ್ಲಿನ ಕಮಿಟಿ ಪೂಜೆ ಮಾಡ್ತಾ ಇದೆ. ಬಹಳ ಹೆಮ್ಮೆ ಅನಿಸುತ್ತೆ ಇಂಥ ಒಂದು ಶ್ರೀ ಪ್ರಭು ರಾಮನ ಒಂದು ಥೀಮ ಇರುವಂಥ ಗಣಪತಿ ನಮ್ಮ ಏರಿಯಾದಲ್ಲಿದೆ, ನಮ್ಮ ಓಣಿಯಲ್ಲಿದೆ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಅನಿಸುತ್ತೆ. ನಮ್ಮ ಮುರಳಿ ಮೋಹನ್ ಶೆಟ್ಟಿ ಸಾಹೇಬರು ಇಡೀ ಗೋವಾ ರಾಜ್ಯದಲ್ಲಿರುವಂಥ ಎಲ್ಲ ಕನ್ನಡಿಗರ ಕಮಿಟಿಗಳಿಗೆ ತಾವು ಪ್ರತ್ಯೇಕವಾಗಿ ಹೋಗಿ.